ಏನ ನಿಂದೇನು ಹಚ್ಚಿ ಎದಕ್ಕೆ ಒದರಾಕತ್ತೇಕಿ?
ಏನ ನಿನ್ನ ಮೊಮ್ಮಗಳೇ ಗೊತ್ತಾಗಲ್ಲ, ಬಿಸಿ ದಾಡದಾಗ ಹಾಲು ಹಾಕ್ತಂದ್ರೆ.
ಆಕಿನ ಮರ್ಯಾಕೆ ಬಿಡ್ಬೇಡ ನೀನು, ಮೈಜಲ್ ಬಿಟ್ಟು ಪಾಪ ಮಾಡತ್ತಾಳ ಆಕಿಗೆ. ಸೊ ನೋಡ್ರಿ ಸ್ನೇಹಿತರೆ, ಗೃಹ ಪ್ರವೇಶದ ಮೊದಲನೇ ಗೆಸ್ಟ್ ನಮ್ಮ ಶ್ವೇತಾ ಬಂದಾಳು. ಗೆಸ್ಟ್ ಅಂತಲ್ಲ, ನಾವೆಲ್ಲ ಫ್ಯಾಮ್ಲಿ ಮೆಂಬರ್ಸ್, ನಿಮ್ಗೆಲ್ಲರಿಗೂ ಗೊತ್ತನ ಐತಿ. ಹಾಂ, ಹಿಂಗೆ ಸ್ನೇಹಿತರೆ ನೋಡ್ರಿ, ನಮ್ಮ ಅತ್ತಿಯವ್ರು ಬಂದ್ರೆ ಬಂದು ಉಟ್ಲೇನ ಕೆಲಸ ಹಚ್ಚೀವಿ.
ಇನ್ನು ಇನ್ನೊಂದು ಹತ್ತು ಹತ್ತು ನಿಮಿಷ.
ಬದಾಮ್ ಪುರಿ ಮಾಡಕ್ಕೆ ಹಚ್ಚೀವಿ ಅವರಿಗೆ. ಮಸ್ತ್ ಮಾಡ್ತಾರೆ ಬದಾಮ್ ಪುರಿ ಅವರು. ಬಡೆ ಮೇಯ ಚೋಟೆ ಮೇಯ ಕುಂತಾರ ನೋಡ್ರಿ ಇಬ್ರು.
ಹಾಯ್ ಫ್ರೆಂಡ್ಸ್ ಮಾಡಿ.
ಹಾಯ್ ಫ್ರೆಂಡ್ಸ್,
ನಾನು ಬಡೆ ಮಯ್ಯ, ನೀ ಹೇಳು.
ನಾನು ಚುಟ್ಟಮಯ್ಯ.
ನಾಚಿಕೆನ ಇಲ್ಲ ಅವ್ಕೆ.
ನಾವೆಲ್ಲ ಮನೆಯಲ್ಲಿ ಇಟ್ಟು ಬಂದೇವಿ ಹೇಳ.
ಮನೆಯಲ್ಲಾರ ಇಟ್ರೆ ಇಲ್ಲ ಐತೆ ಹೌದಲ್ಲ ಒಟ್ಟು.
ನಾವೆಲ್ಲ ಮನೆಗೆ.
ಆ ಮುಂಜಾನೆ ನಾನು ಬರ್ತೇನೆ ನಾನು ಬರ್ತೇನೆ ಅಂತೇಳಿ ವಾಪಸ್ ಉಂಡು ಮತ್ತೆ ಮಕ್ಕೊಂಡ್ಬಿಡ್ತಾಳೆ.
ಇವು ದೊಡ್ಡ ತಮ್ಮನ ಡ್ರೆಸ್ ನೋಡ್ರಿ.
ತಟ್ಟದ ಹೋಗಿ ಕೈ ಕೈ ತಕೊಂಡು ಮತ್ತೆ ಅನ್ನ ಚಿಕನ್ ಸಾರು ಹಾಕೊಂಡು ಉಂಡು ಮತ್ತೆ ಬಂದು ಮಕ್ಕೊಂಡ್ರು.
ಇದು ಒಂದು ಟೀ ಶರ್ಟ್ ನೋಡ್ರಿ, ಇದೊಂದು ಟೀ ಶರ್ಟ್, ಇದೊಂದು ಪ್ಯಾಂಟ್.
ದೇವರು ಚಂದಗೆ ಮಾಡಲಿ.
ಹ್ಞೂ
ಅಲ್ಲ, ನಾ ಸಡಕ
ಎಲ್ಲಮ್ಮ ನೀನ, ಬಾಳಮ್ಮ ನೀನ, ಲಕ್ಷ್ಮಮ್ಮನು ನೀನ, ದ್ರಾಕ್ಷಾಯಣಿನೂ ನೀನ, ಎಲ್ಲರ ಪಾಲಿನ ನಿನಗೆ ಮುಟ್ಟೈತಿ.
ಅಲ್ಲ.
ನಾನು ಮಗಳಿಬ್ರು ಹೊಂಟ್ರ ನೋಡ್ರಿ, ಹೇಳ್ತಾನೆ ಬ್ಯಾಡ ಬಿಡಪ್ಪ ನೀ ಅಂದ್ರೆ. ಸೊ ನಾವು ಮೂರು ಜನ ಹೋಗಿ ಎಲ್ಲರಿಗೇನು ಇನ್ವೈಟ್ ಮಾಡಿ ಬರ್ತೀವಿ.
ಸ್ನೇಹಿತರೆ, ಮತ್ತೊಂದು ಸುಂದರವಾದ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ತಪ್ಪದ ಎಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿರಿ.
ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರು? ನೋಡ್ರಿ, ನಾನಂತೂ ಆರಾಮಾಗಿದ್ದೀನಿ, ತಾವು ಎಲ್ಲರೂ ಆರಾಮದಿರ ಅಂತ ಅಂದ್ಕೊಳ್ತಾ ಇದ್ದೀನಿ. ನಮ್ಮದು ಗೃಹ ಪ್ರವೇಶದ ತಯಾರಿಗಳು ನಡೆದಾವ ಇನ್ನೂ ಕೂಡ. ಇನ್ನೂ ಯಾರೂ ಬಂದಿಲ್ಲ, ಒಬ್ರ ಒಬ್ರು ಬಂದಾರ ಈಗ ಫಸ್ಟ್. ಇವತ್ತು ಅವರ ಫಸ್ಟ್ ಗೃಹ ಪ್ರವೇಶದ ಗೆಸ್ಟ್ ಅಂತ ಅನ್ಬೋದು. ಪಾಪ ಹೆಲ್ಪ್ ಮಾಡಕ್ಕೆ ನನಗೆ. ಸೊ ಈಗ ಇವತ್ತು ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ಶುಕ್ರವಾರ, ಸಂಡೇ ಐತಿ ಗೃಹ ಪ್ರವೇಶ. ಇವತ್ತು ಯಾರಿಗೂ ರಜೆ ಇಲ್ಲ, ಮಕ್ಕಳು ಸ್ಕೂಲಿಗೆ ಹೋಗ್ಯಾರ, ತಂಗಿ ಮತ್ತು ಕಾವೇರಿನೂ ಡ್ಯೂಟಿಗೆ ಹೋಗ್ಯಾರು. ಯಾಕಂದ್ರೆ ನಾಳೆ ನಾಡಿದ ರಜೆ ತಗೋಬೇಕು, ಮತ್ತು ಮತ್ತು ಚಿಕ್ಕಮ್ಮವ್ರ ಮನೆ ಗೃಹ ಪ್ರವೇಶ ಅಲ್ಲೇನೂ ರಜೆ ತಗೋಬೇಕು. ಹೀಗಾಗಿ ಇವತ್ತು ಹೋಗ್ಯಾರ, ಯಾರು ಇನ್ನೂ ಗೆಸ್ಟ್ ಬಂದಿಲ್ಲ, ಪರವಾಗಿಲ್ಲ ಅಂದ್ಕೊಂಡು ಇವತ್ತು ಡ್ಯೂಟಿಗೆ ಹೋಗ್ಯಾರ ಅವ್ರು. ಮಾಮಾರ್ದ ಮಧ್ಯಾಹ್ನ ಡ್ಯೂಟಿ ಐತಿ. ಸೊ ಅವ್ರು ಇವತ್ತು ಫುಲ್ ಎಲ್ಲ ಪ್ಯಾಸೇಜ್ ಏರಿಯಾ, ವಾಶ್ರೂಮು, ಬಾತ್ರೂಮು ಎಲ್ಲನೂ ಕ್ಲೀನ್ ಮಾಡಾಕತ್ತಾರ. ಮಾಡಿದ್ದನ್ನೆಲ್ಲ ಬರೇ ನನ್ನ ಮನೆ ಕಡೆನ ಹೋಗೋದಾಗಿತ್ತು, ಹೀಗಾಗಿ ಇಲ್ಲಿದೆಲ್ಲ ಏನು ಕ್ಲೀನಿಂಗ್ ಆಗಿರಲಿಲ್ಲ. ಪಾಪ ಇವತ್ತೆಲ್ಲ ಹಿಡ್ಕೊಂಡು ಕೂತಾರ ಅವ್ರು. ಅದನ್ನೆಲ್ಲ ಮುಗಿಸಿ ನನ್ನ ನಂತರ ಸ್ನಾನ ಮಾಡಿ ಮಗನ ಸ್ಕೂಲಿಗೆ ಹೋಗ್ಬೇಕು. ಇವತ್ತು ಒಂದು ಓಪನ್ ಡೇ ಐತಿ. ಓಪನ್ ಡೇ ಮೀನ್ಸ್ ಇವತ್ತೆಲ್ಲ ಪೇಪರ್ಸ್ ಎಲ್ಲ ಮೊನ್ನೆ ಟೆಸ್ಟ್ ಆಗ್ಯಾವ, ಅದನ್ನೆಲ್ಲ ಇವತ್ತು ಶೋ ಮಾಡ್ತಾರೆ.
ಹೀಗಾಗಿ ಅವ್ನು ಸ್ಕೂಲಿಗೆ ಬೇರೆ ಹೋಗಿ ಬಂದಾದ ನಂತರ ಡ್ಯೂಟಿಗೆ ಹೋಗ್ಬೇಕು ಅವರು. ನಮ್ದೇನೈತಿ ಆಯಿತು, ಎಲ್ಲ ಕೆಲಸ ಆಯಿತು, ಟಿಫನ್ ಆಯಿತು, ಅಡುಗೆದು ಎಲ್ಲ ಮುಗೀತು. ಈಗ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ ನಾನು. ಮಾಡೇನ ಇಲ್ಲ, ಬರೇ ಹೊರಗಡೆನ ಹೋಗೋದಾಗಿತ್ತು, ಹೊರಗಡೆದ ಬ್ಲಾಗ್ ಆಗಿತ್ತು, ಎಲ್ಲ ವಿಡಿಯೋ ಆಗಿತ್ತು. ಇವತ್ತು ಮನ್ಯಾಗಿಂದ ಇವತ್ತೆಲ್ಲ ಸ್ವಲ್ಪ ಸ್ನ್ಯಾಕ್ಸ್ ಪ್ರಿಪೇರ್ ಮಾಡೋಣ ಅಂಥೇಳಿ ಬಂದವರಿಗೆ, ಗೆಸ್ಟ್ ಬಂದವರಿಗೆ ಬಂದ ತಕ್ಷಣ ಏನಾದರೂ ಪಳಹಾರ ಇದ್ರೆ ಪಟ್ ಅಂತ ಹಾಕಿ ಕೊಡ್ಬೋದಲ್ಲ, ಹಾಕಿಕೊಟ್ಟು ಸ್ವಲ್ಪ ಚಹಾ ಕಾಫಿ ಏನಾರ ಮಾಡಿಕೊಟ್ರೆ ತಕ್ಕ ಮಟ್ಟಕ್ಕೆ ಏನಾಗ್ತೈತಿ, ನಿಧಾನ ಆಗ್ತಾರ ಅಂತೇಳಿ. ಪಾಪ ದೂರಿಂದದು ಬಂದಿರ್ತಾರೆ. ಮತ್ತು ಅದೊಂದು ಸಂಪ್ರದಾಯ, ಬಂದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ಕೊಡೋದು, ಟಿಫನ್ ಮಾಡೋದು ನಮ್ಮ ಕಡೆ ಸಂಪ್ರದಾಯ. ಬ ಮತ್ತು ಮಾಡೋಕೆ ಆಗಂಗಿಲ್ಲ, ಅಷ್ಟೊಂದು ಟೈಮ್ ಇರಂಗಿಲ್ಲ ಅಂಥೇಳಿ ಸ್ವಲ್ಪ ಈಗನ ಒಣದ್ ಮಾಡಿ ಡ್ರೈ ಸ್ನ್ಯಾಕ್ಸ್ ಅಂಥೇಳಿ ಮಾಡಿಡೋಣ ಅಂಥೇಳಿ ಇವತ್ತು ಅದ್ರದ್ದು ಪ್ರಿಪ್ರೇಷನ್ ನಡ್ದೈತಿ. ಯಾರು ಬಂದಾರ ಮತ್ತು ಇವತ್ತೇನ ಸ್ನ್ಯಾಕ್ಸ್ ಎಲ್ಲ ಏನು ಪ್ರಿಪೇರ್ ಮಾಡ್ತೀವಿ, ಇವತ್ತಿನ ದಿನ ಹೆಂಗೆ ಹೋಕ್ಕೈತಿ, ತಯಾರಿ, ಗೃಹ ಪ್ರವೇಶದ ಏನೆಲ್ಲ ಮಾಡ್ತೀನಿ ಎಲ್ಲನೂ ತುಂಬಾ ಸ್ಪೆಷಲ್ ಆಗೇನೆ ಇರ್ತೈತಿ. ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಹಾಗೆ ಓಪ್ನಿಂಗ್ ಸೀರೀಸ್ ಬ್ಲಾಗ್ ಅಂತೂ ಸಖತ್ತಾಗಿ ಬರ್ತಾವೆ, ನಿಮ್ಗೆ ಎಂಜಾಯ್ ಮಾಡಿರಿ ಅಂತ. ಮತ್ತು ಅದಕ್ಕಿಂತ ಮುಂಚೆ ನೀವೇನು ಮಾಡ್ಕೋಬೇಕಪ್ಪ, ನಾನೆಲ್ಲ ವಿಡಿಯೋಗಳು ನಿಮ್ಗೆ ನೋಡೋಕೆ ಸಿಗಬೇಕು, ನೀವು ನೋಡಬೇಕು ಅಂತಂದ್ರೆ ತಪ್ಪದ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜು ಒಂದು ಬೆಲ್ ಐಕನ್ ಐತಿ, ಅದನ್ನು ಕೂಡ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ತಕ್ಷಣ ಬಂದು ತಲುಪ್ತಾವೆ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿ, ನನಗಿನ್ನೂ ಹೆಚ್ಚಿನ ಒಂದು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಬರ್ರಿ ಲಾಗ್ ಅಂತ ಸ್ಟಾರ್ಟ್ ಮಾಡೋಣಂತ. ಇದು ಲಾಗ್ ನಿಮ್ಗೆ ನೋಡೋಕೆ ಓಪ್ನಿಂಗ್ ಆಫ್ಟರ್ ಓಪ್ನಿಂಗ್ ಸಿಗ್ತೈತೋ ಬಿಫೋರ್ ಓಪ್ನಿಂಗ್ ಸಿಗ್ತೈತೋ ಗೊತ್ತಿಲ್ಲ, ನಿಮ್ಗೆ ಅದು ಎಲ್ಲ ನೋಡೋಕೆ ಸಿಗ್ತಾವೆ. ಸೊ ವಿಡಿಯೋನ ಎಲ್ಲ ವಿಡಿಯೋನು ತಪ್ಪದ ನೋಡ್ರಿ, ಸಪೋರ್ಟ್ ಮಾಡಿರಿ ಅಷ್ಟೇ ಕೇಳ್ಕೊಳ್ಳೋ ಸ್ನೇಹಿತರೆ. ಬರ್ರಿ ಲಾಗ್ ಸ್ಟಾರ್ಟ್ ಮಾಡೋಣ ಅಂತ.
ಮಾಡಿಲ್ಲ ಅಕ್ಕ ಭಾಳ ದಿವ್ಸ ಈಗ.
ಒಂದ ಮಾಡೆ ನನ್ನ ಇದ್ರೊಳಗೆ ಒಂದು ಮಾಡೆ ನಾನು.
ಅವತ್ತು ಒಂದ್ ಸ್ವಲ್ಪ ಮಾಡ್ಬೇಕಾಯ್ತು.
ಅವತ್ತೇನು ಆಕೈತೆ ಇಲ್ಲಿ ನೋಡೋಣ ತಡಿ, ಒಂದಿನ ಮಾಡ್ಬೇಕು, ನನ್ನ ಮನೆಗೆ ಹೋದ್ಮೇಲೆ ಮಾಡ್ಬೇಕಂತ ಅಂದ್ಕೊಂಡೇನಿ.
ಹಾ, ಅಂದ ಅವತ್ತ ಮಾಡಿ.
ಸೊ ನೋಡ್ರಿ ಸ್ನೇಹಿತರೆ, ಗೃಹ ಪ್ರವೇಶದ ಮೊದಲನೇ ಗೆಸ್ಟ್ ನಮ್ಮ ಶ್ವೇತಾ ಬಂದಾಳು. ಗೆಸ್ಟ್ ಅಂತಲ್ಲ, ನಾವೆಲ್ಲ ಫ್ಯಾಮ್ಲಿ ಮೆಂಬರ್ಸ್, ನಿಮ್ಗೆಲ್ಲರಿಗೂ ಗೊತ್ತನೇ ಐತಿ.
ಅಕ್ಕ ತಂಗಿ ಅದು.
ಹಾಂ, ಹೀಗಾಗಿ ಪಾಪ ಇಲ್ಲ ಅಕ್ಕ ಏನಾರ ಇದ್ರೆ ಹೇಳು ಬರ್ತೀನಿ ಅಂತ ಅವಾಗಿಂದನ ಕೇಳ್ತಾನೆ ಇದ್ಲ. ಆ ನಮ್ದೇನು ಹಂಗೆ ಸಣ್ಣ ಪುಟ್ಟ ಇರತ್ತಾವು, ಹಿಂಗಾಗಿ ಮಾಡ್ಕೊಂಡಿದ್ವಿ. ನೀನು ಒಂದ ಮಾತ ಹೇಳ್ದೆ ಆಕಿಗೆ, ನಾಳೆ ಬೆಳಗ್ಗೆ ಬಂದುಬಿಡುವ ನೀನು, ಲೇಟ್ ಮಾಡಬೇಡ ಅಂತ. ಪಾಪ ಬೆಳಗ್ಗೆನ ಬಂದಾಳ ನೋಡ್ರಿ. ಬಂದ ತಕ್ಷಣ ಸಿಂಕ್ ಒಳಗೆ ಎಷ್ಟೊಂದು ಪಾತ್ರೆ ಇದ್ವು ಎಲ್ಲ ತೊಳದ್ಲಿ.
ಅಯ್ಯ, ಇಲ್ಲ
ಈಗ ಸ್ವಲ್ಪ ಕೂಡುವ ಅಂದ್ರೂ ಈಗ ಮತ್ತೆ ಬೆಳ್ಳುಳ್ಳಿ ಬಿಡ್ಸಕತ್ತಾಳು, ಸ್ನ್ಯಾಕ್ಸ್ ಪ್ರಿಪೇರ್ ಮಾಡ್ಬೇಕಂತ ಹೇಳಿದೆ ನಿಮ್ಗೆ. So thank you so much Shweta, ಹೇಳಿದ ಗುಟ್ಲೆ ಬಂದಿವ, ಅಷ್ಟೇ ಹೆಲ್ಪ್ ಆಕೈತೆ ನನಗೂ.
ಅಯ್ಯ ಇಲ್ಲಕ್ಕ, ನಿಮ್ಗೆ ನಾವು, ನಮಗ್ ನೀವು ಅಷ್ಟೇ.
ಹಾಂ, ಸೊ ಬಂದ್ಲು.
ಅದೇ ಖುಷಿಯಲ್ಲಿ ಫಂಕ್ಷನ್.
ಹಾಂ, ಆಮೇಲೆ ನನ್ನ ಎಲ್ಲ ಸ್ನೇಹಿತರು ಯಾರು ಹಳಬ್ರಿಗೆ ಗೊತ್ತಿರ್ಬೋದು, ಹೊಸಬ್ರಿಗೆ ಕೇಳ್ತೀರಿ ಅನ್ಕೋತೀನಿ. ಶ್ವೇತಾ ಯಾರು ಅಂತ ಕೇಳ್ತಿರ್ತೀರಿ.
ಹೌದು,
ಶ್ವೇತಾ ನಮ್ಮ ತಾಯಿಯವರ ಸೋದರ ಮಾವನ ಮೊಮ್ಮಗಳು, ಅವ್ರ ಹೆಣ್ಮಗಳ ಮಗಳು, ಸೋದರ ಮಾವರ ಮೊಮ್ಮಗಳು ನೋಡ್ರಿ ಈಕಿ. ನಮ್ಮ ಅರುಣಕ್ಕ ಅಂತ ಹೇಳಿ ತೋರಿಸ್ತೀನಿ ನಿಮ್ಗೆ. ಅವ್ರ ಮಗಳು, ದೊಡ್ಡ ಮಗಳು. ಅವ್ರಿಗೆ ಮೂರು ಜನ ಮಕ್ಕಳು. ನವೀನ್ ಅದಾನು ಒಬ್ಬನೇ ಗಂಡು ಮಗ, ಶ್ವೇತಾ ಮತ್ತು Vijayalakshmi. Vijayalakshmi M B B S ಮಾಡಕತ್ತಾಳ ಅಂತಲೂ ಹೇಳ್ದೆ ನಿಮ್ಗೆ. ಆಕಿ ಸ್ವಲ್ಪ ರೇಯರ್ ಕಾಣಿಸ್ಕೊಳ್ಳೋದು, ಆಕಿ ಸ್ಟಡಿ ಮಾಡಕತ್ತಾಳ. ಸೊ ನಮ್ಮ ಫ್ಯೂಚರ್ ಡಾಕ್ಟ್ರು ಅವರು. ಈಗೂ ಆಕಿಗೆ ಎಕ್ಸಾಮ್ ಅದ ಅಂತ ಬರೋಕ್ಕಾಗಿಲ್ಲ, ಕಾಲ್ ಮಾಡಿದ್ದೆ.
ಬರ್ತಾಳ.
ಶ್ವೇತಾ ಮತ್ತು ಬಂದ್ಲ ನೋಡ್ರಿ.
ಹಾಯ್ ಫ್ರೆಂಡ್ಸ್,
ಈಗೇನೈತಿ ನಮ್ದು ಕೆಲಸ ಮಾಡ್ಕೊಳಕತ್ತೀವಿ.
ಪ್ರಿಪ್ರೇಷನ್, ಮನೆ ಓಪನಿಂಗ್ ಪ್ರಿಪ್ರೇಷನ್.
ಈಗೆಲ್ಲ ಬೆಳ್ಳುಳ್ಳಿ ಬಿಡ್ಸಾಕತ್ತಾಳು. ಸ್ವಲ್ಪ ಇರ್ತಾವಲ್ರಿ, ಯಾಕಂದ್ರೆ ಮನೆ ದೂರ ಆಕೈತಿ, ಇಲ್ಲಿಂದ ಎಲ್ಲ ಒಯ್ಯೋದು ಮಾಡೋದು ಒಂದೊಂದು ನೆನಪಾದಂಗೆಲ್ಲನೂ ಪ್ಯಾಕ್ ಮಾಡಿ ಇಡ್ಬೇಕಾಕೈತಿ. ಇಲ್ಲಾಂದ್ರೆ ಪೂಜೆ ದಿವಸ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡೋದಾಗ್ತೈತಿ. ಓಪ್ನಿಂಗ್ನಾಗ ದೂರ ಆಗತ್ತೆ ಸ್ವಲ್ಪ, ಹಂಗೆ ಸಲೀಸಾಗಿ ಬಂದು ಒಯ್ದೇವು ಅನ್ನೋಂಗಿಲ್ಲ. ಅದಕ್ಕೆ ಎಲ್ಲನೂ ನಾನು ಸ್ವಲ್ಪ ಸಾಧ್ಯದಷ್ಟು ನೆನಪಾದಷ್ಟು ಆದಷ್ಟು ಪೂಜಾ ಸಾಮಗ್ರಿಗಳು ಮೇನ್ ಅಂದ್ರೆ ಪೂಜೆಗೆ ಏನೇನು ಬೇಕು ಎಲ್ಲನೂ ನಾನು
ಹ್ಮ್ ಹೌದು,
ಎತ್ತಿಡಾಕತ್ತೀನಿ. ಒಂದು ಕಡೆ ಎತ್ತಿಟ್ಟು ಎಲ್ಲ ಒಂದೇ ಸರಿ ಒಯ್ಲಿಕ್ಕೆ ಬರ್ತೈತೆ ಅಂತ ಹೇಳಿ. ಸೊ ಈ ಥರ ಮತ್ತು ರಿಟರ್ನ್ ಗಿಫ್ಟ್ಸ್ ಎಲ್ಲ ಬಂದವು, ಅವನ್ನೆಲ್ಲ ಪ್ಯಾಕ್ ಮಾಡಬೇಕು, Gift ಪ್ಯಾಕ್ ಮಾಡಬೇಕು. ಸೊ ಸಾಕಷ್ಟು ಕೆಲಸಗಳದಾವೆ ಸ್ನೇಹಿತರೆ.
ಕೆಲಸ.
ಅದಕ್ಕೆ ಇಂಟ್ರೆಸ್ಟಿಂಗ್ ಆಗೈತಿ. ಏನೆಲ್ಲ ಮಾಡ್ತೀವಿ, ಹೆಂಗೆ ಮಾಡ್ತೀವಿ ಎಲ್ಲನೂ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡೋಕಿದ್ದೀನಿ ನಾನು. ಹೀಗಾಗಿ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಿಮ್ಗೆ ನೋಡೋಕೆ ಸಿಗ್ತೈತಿ, ಇಲ್ಲಂದ್ರೆ ಗೊತ್ತಾಗಂಗಿಲ್ಲ ನಾ ಯಾವ ವಿಡಿಯೋ ಹಾಕಿದೆ ಅಂಥೇಳಿ. ಅದಕ್ಕೋಸ್ಕರ ಸರಿ ಸ್ನೇಹಿತರೆ, ಮತ್ತೆ ಸಿಗೋಣಂತ ನಂತರದಲ್ಲಿ.
ಶಿರಾಕರ ಅವೆಲ್ಲ ಮಾಡಲ್ಲ.
ಚಾಯ್
ಚಾ ಹಾಕೊಂಬ ಒಂದಿಟ್ಟ ಸಣ್ಣ ಡಬ್ರಾಗ ಸೋಸಿ. ಆ ಹಾಲಿನ ಡಬ್ರ ಐತಿ ನೋಡಿ, ಅದ್ರಾಗ ಸೋಸು.
ಲಗಾತಮ್ಮ ಅಲ್ಲಿ ಲೈಟಿಂಗ್ ಸರ್ ಹಾಕ್ಯಾರ ಬಂದಾರ ತಗೋಬೇಕು ನಾ.
ಇಲ್ಲ ಇಟ್ಟಿಲ್ಲ, ಈಗ ಹಾಕಾಕ್ತಾನ?
ಹ್ಞೂ,
ನಾಳೆ ಹೇಳಿಲ್ಲ.
ನಾಳೆ ಹಾಕೋಣ.
ಈಗ ಹಾಕಕ್ ಬಂದಾರಂತ.
ಮಾತಾಡಿ ಬಾಡಿಗೆ.
ಹಂಗಲ್ಲ.
ಇಲ್ಲ, ಹತ್ತು ನಿಮಿಷ ಕಮ್ಮಿ.
ಹಾಂ, ಇನ್ನೊಂದು ಇನ್ನೊಂದು ಹತ್ತು ಹತ್ತು ನಿಮಿಷ.
ಸ್ನೇಹಿತರೆ ನೋಡ್ರಿ, ನಮ್ಮ ಅತ್ತಿಯವ್ರು ಬಂದ್ರೆ ಬಂದು ಉಟ್ಲೆನ ಕೆಲಸ ಹಚ್ಚೇವಿ. ಬದಾಮ್ ಪುರಿ ಮಾಡಕ್ಕೆ ಹಚ್ಚೀವಿ ಅವರಿಗೆ. ಮಸ್ತ್ ಮಾಡ್ತಾರೆ ಬದಾಮ್ ಪುರಿ ಅವರು. ಈಗ ಮನೆಯೊಳಗೆ ಹುಡುಗರದು ಬರ್ತಾರೆ ಎಲ್ಲರೂ, ಅವ್ರಿಗೆ ಭಾಳ ಇಷ್ಟ ಬದಾಮ್ ಪುರಿ ಅಂದ್ರೆ ಎಲ್ಲರಿಗೆ ನಮ್ಮ ಮನ್ಯಾಗ.
ಮತ್ತೆ ಇನ್ನೊಂದು ಚಲೋ ಅನ್ಸತ್ರ ನೀವು.
ಅದಕ್ಕೆ ಮಾಡತ್ತಾರ ನೋಡ್ರಿ. ಆರೆಂಜ್ ಕಲರ್ ಹಾಕ್ಯಾರ ಅದ್ರಾಗ ಸ್ವಲ್ಪ. ಎಷ್ಟು ಕೆ ಜಿದು ಮಾಡತ್ತೀವ?
ಮೂರು ಕೆ ಜಿ.
ಮೂರು ಕೆ ಜಿ ಮೈದಾದ್ ಮಾಡತ್ತಾರ ನೋಡ್ರಿ.
ಎಷ್ಟು ಪೀಸ್ ಅಕ್ಕಾವ್ರಿ?
ಒಂದು ಐದುನೂರು ಆಗ್ಬೋದು
ಏ ಟೂ ಫಿಫ್ಟಿ. ಓಕೆ,
ನೋಡ್ರಿ.
ಇದು ಮೂರು ಕೆ ಜಿನ ಐತೆ.
ಆಯ್ತು.
ಹಾಂ, ಅದು ಐದು ಐತಿ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಅರೆ ಮನೆ ಮಾಲೀಕ.
ಬಡೆ ಮೇಯ ಚೋಟೆ ಮೇಯ ಕುಂತಾರ ನೋಡ್ರಿ ಇಬ್ರು.
ಹಾಯ್ ಫ್ರೆಂಡ್ಸ್ ಮಾಡಿ.
ಹಾಯ್ ಫ್ರೆಂಡ್ಸ್,
ನಾನು ಬಡೆ ಮಯ್ಯ, ನೀ ಹೇಳು.
ನಾನು ಚುಟ್ಟಮಯ್ಯ.
ನಾಚಿಕೆನೇ ಇಲ್ಲ ಅವ್ರಿಗೆ.
ನಾವೆಲ್ಲ ಮನೆಯಲ್ಲಿ ಇಟ್ಟು ಬಂದೇವಿ. ಹೇಳ.
ಮನೆಲ್ಲಾರ ಇಟ್ರಿ ಇಲ್ಲ ಐತೆ ಹೋದಲ್ ಒಟ್ಟು.
ನಾವೆಲ್ಲ ಮನೆಗೆ.
ನಮ್ಮ ಮೂರು ಮನೆಯಲ್ಲಿ ಇಟ್ಟು ಮತ್ತೊಬ್ಬರ ಮನೆಗೆ ಬಂದೇವಿ.
ಅಲ್ಲ ಅದ ಹೋದಲ್ ಮೂರು. ಅಲ್ಲ ಮೂರು ಅದ ಹೋದಲ್ ಒಟ್ಟು, ಎಲ್ಲರೂ ಯಾಕೆ ಇಡುವಲ್ರಿ?
ಅಲ್ಲ, ಇವು ಅವ್ರ ಮನ್ಯಾಗ ಅದ.
ಹಾ, ಕೆಳಗಡೆ ಮತ್ತೆ ಅದನ್ನ ಏನು ಮಾಡ್ತಾಳಕಿ ಅತ್ತಾಗಿ ಸೈಡ್
ಇಡುವ.
ಎಗ್ರೆಸ್ ತಿನ್ಸಾಳವ ನಂಗೆ.
ಹ್ಞೂ ಹೇಳಿದ್ರು.
ಊಟ ಮಾಡಿಸಂದ್ರೆ ಎಗ್ರೆಸ್ ತಿನ್ಸ್ಯಾಳ.
ತಾನ ಬಂದು ಎಗ್ ರೈಸ್ ತಿನ್ನಾಕ, ಎಗ್ ರೈಸ್ ತಿಂದಗೊಂಡ್ ಬಾ ಇಲ್ಲೇ ಅಂತ ಕೆತ್ತ
ಮತ್ತೆ ಏನು ತಿನ್ನಿಸ್ತಿ ಅಂದ್ರು ಮಿರ್ಚಿ ಇಲ್ಲ ದ್ರಾಕ್ಷಿ ತಿನ್ನಂತ ತಗೋ ಅಂತ ಮಧ್ಯಾಹ್ನ.
ಹ್ಞೂ
ಮತ್ತೇನು ಇನ್ನೇನು ಹೇಳ್ಬೇಕು ವಾರ?
ಇನ್ನೇನು ಹೇಳೋದು ಅಲ್ಲ.
ಮತ್ತೇನು ತಿಂತಾರೆ ಮತ್ತೆ?
ಬಿರಿಯಾನಿ ಗಿರಿಯಾನಿ ತಿಂತಿದ್ವಿ, ಇಬ್ಬರೇ ಇದ್ವಿ ಹೆಂಗಾದ್ರು.
ಹ್ಮ್.
ಆ ಮಧ್ಯಾಹ್ನ ನಾನು
ಬಿರಿಯಾನಿ ಬೇಡ.
ಇವು
ಬರ್ತೇನೆ ನಾನು ಬರ್ತೇನೆ ಅಂತೇಳಿ ವಾಪಸ್ ಉಂಡು ಮತ್ತೆ ಮಕ್ಕೊಂದ್ಬಿಡ್ತಾಳೆ.
ದೊಡ್ಡ ತಮ್ಮನ ಡ್ರೆಸ್ ನೋಡ್ರಿ.
ಮತ್ತೆ ಹೊಟ್ಟೆ ಹಸಿತಂತೇಳಿ ಹೋಗಿ ಕೈ ಕೈ ತಕೊಂಡು ಮತ್ತೆ ಅನ್ನ ಚಿಕನ್ ಸಾರು ಹಾಕೊಂಡು ಉಂಡು ಮತ್ತೆ ಬಂದು ಮಕ್ಕೊಂಡ.
ಇದು ಒಂದು ಟೀ ಶರ್ಟ್ ನೋಡ್ರಿ, ಇದೊಂದು ಟೀ ಶರ್ಟ್, ಒಂದು ಪ್ಯಾಂಟ್. ಪೂಜಾ ನೋಡಿಲ್ಲ ನಾಕಿ ನೋಡಿಲ್ಲ, ಬಾ ಇಲ್ಲಿ
ಹಾಂ, ಇಲ್ಲ
Your husband bring
ಬಾರವಾ ಯವ್ವ ತಾಯಿ.
ಅವ್ರು
shop. ಏ ಅಕ್ಕ, ವಿವೋ ಅನ್ನ ಸ್ಯಾಮ್ಸಂಗ್.
ತಗೋ ನೋಡು, ಇಂಥವು ಬಿಟ್ಟು ಅಂಥವು ತಂದಿದ್ದು ನೋಡಿ ನಿನ್ನ.
ಚೇಂಜ್ ಮಾಡ್ಬೇಕಂದ್ರಿ
ಹ್ಞೂ ಬಿಡ್ತಾರೆ ಯಾರು, ನಿನ್ನೆ ಹೇಳಿದ್ನಲ್ಲ ನಾನು.
ನೋಡ್ರಿ. ಆ ಟಿ ಶರ್ಟ್ಕ ಈ ಟಿ ಶರ್ಟ್ ಹೆಂಗದ?
ಇದು ವಿಡಿಯೋ ಕಾಲ್ ಮಾಡಿ ತಂದು ಇಟ್ಕೊಂತೈತಿ.
ಹ್ಞೂ ವಿಡಿಯೋ ಕಾಲ್ ಮಾಡಿದ್ದ.
ಹಾ, ಇಲ್ಲ ಅಂದ್ರೆ ಅಂತ ತರ್ತಿದ್ದೀನಿ ನಾ ಹಾಕೊಂಡೆ.
ಇರ್ಲವ ಸೆಲೆಕ್ಷನ್ ಅಂತ ಏನು ಹೇಳಂಗಿಲ್ಲ.
ಕೈ ಚಲೋ ಇಲ್ಲ ಅನ್ನೋದು?
ಇಲ್ಲಿ ಇಲ್ಲಿ ಬ್ಯಾಡವ್ರಿ, ಇದು ಇದು ಐತಿ.
ಹ್ಞೂ ನಂದು ಚಲೋ ಇಲ್ಲ, ಅದಕ್ಕೆ ಕೇಳಿದೆ. ನೀನು ಚಲೋ ಇದ್ರೆ ಕವರ್ನಾಗ ಹಾಕಂತ ಆಕೆಗೆ ಬರ್ತೈತಿ ಈಗ.
ಈಗಿದಾವಲ್ರಿ. ಚಾ ಕುಡಿತೈತಿ, ಚಂದ ಅದಾವ್ರಿ.
ಆ ಪ್ಯಾಂಟ್ ಇದ್ರೆ ಹಾಕು.
ಪ್ಯಾಂಟ್ ನಂದು ಸೆಲೆಕ್ಷನ್ ಅದು.
ಹ್ಞೂ ಅದಕ್ಕೆ ಅಷ್ಟು ಕಲರ್ ಐತಿ.
ಅದ್ರಾಗ ಅದ್ರಾಗ ಏನೈತಿ? ಏನ್ ಸೈಜ್ ನೋಡುದು, ಅವ್ನ ಕಲರ್ ನೋಡುದು, ತೊಗೊಂಡ್ಬರುದು. ನೀ ಟಿ ಶರ್ಟ್ ಹಂಗಲ್ಲ, ಇದ್ದಿದ್ದು ಎಬ್ಬಿಸ್ಕೊಂಡ್ ಬಂದ್ಬಿಡ್ತಿ.
ಚಹಾ ಕುಡಿಬೇಕಿಲ್ಲತ್ತಿ ಮೊದಲೇ, ಅದಕ್ಕೇನಾಕೈತಿ?
ಆಡ್ತಡಿ ಆಡ್ತಡಿ.
ಆರಿದ್ರೆ ನೂರು ರೂಪಾಯಿ ಅದಕ್ಕೆ. ಈಗ ಬಿಸಿಲು ಕುಡಿದ್ರೆ ಐದು ರೂಪಾಯಿ.
ಆ ಇದನ್ನ ಕೇಳಿದ ಮೇಲೆ ಇದ್ರಾಗ ಕೊಬ್ಬರಿ ಸುಸ್ಲ ಕೆ ಜಿ ಗಟ್ಲೆನೇ ತೊಗೋಬೇಕಂತ. ಕಲರ್ ಕಲರ್ ಕೊಬ್ಬರಿ ಕೆ ಜಿ ಗಟ್ಲೆ ತಂದು ಏನು ಮಾಡೋದು ಅದನ್ನು?
ಪಾವ್ ಕಿಲೋ ಕೊಡ್ಲಿಲ್ಲ.
ಹೋಲ್ಸೇಲ್ ಅಂಗಡಿ ಅದು.
ಹಿಂಗೆ ಹಿಂಗೆ ಹಿಡಿದ ಬಾಗಿಲ ಒಳಗೆ ಕಾಲು ಇಡೋದ
ಹಂಗಲ್ಲ, ನೀವು ಪಾಕೆಟ್ ಪಾಕೆಟ್ ಇರ್ತಾವಲ್ಲ, ಅಯ್ಯ ಪಾಕೆಟ್ ಇರ್ತಾವ.
ಇದ್ದಿದ್ರೆ ನಮ್ಮ ಕಡೆ ಕೇಳಿದ್ ನಾನು
ಅಲ್ಲೋಡಲ್ಲಿ
ಇಟ್ಟಿಟ್ಟು ಪ್ಯಾಕೆಟ್ ಇರ್ತಾವ.
ಹಾಂ.
ಕೆ ಜಿ ತೊಗೋಬೇಕಂದ್ರ ಅವ್ರು.
ಮಮ್ಮಿ, ಅಲ್ಲಿ ನೋಡ, ಅಲ್ಲಿ ಕೆ ಜಿ ತಂದ್ರ ಐಡಿಯಾ ಹೇಳತಾನ ಹಿಂಗ್ ಹಿಡಿದ.
ಇದಕ್ಕೆ ಎಷ್ಟು ಬೇಕಷ್ಟು ಹಾಕುದ.
ಹಾ,
ಯಾರು ಒಳಗೆ ಬರ್ತಿರ್ತಾರಲ್ಲ
ಆ ಇದ್ರ ಕೆಳಗೆ ಕೊಬ್ಬರಿ ಬಟ್ಲದ ನೋಡು, ಒಣ ಕೊಬ್ಬರಿ.
ಅವಕ್ಕೆ ಒಂದಕ್ಕೆ ಖಾರ ಹಚ್ಚ್ರಿ, ಒಂದಕ್ಕೆ ಅರ್ಶಿನ ಪುಡಿ ಹಚ್ಚ್ರಿ, ಒಂದಕ್ಕೆ ಏನಾರ ಹಚ್ಚಿ ಕಲರ್ ಕಲರ್ ಹಾಕವು.
ಏ ಹಾಗೆ ಅದಕ್ಕಲ್ಲ, ಮೋದಕಕ್ಕೆ ಹೆರದಾರ ಹೆರಿಲ್ಲ.
ವೈಟ್ಗ ಹಾ,
ವೈಟ್ ಹಂಗೆ ಬಿಟ್ಬಿಡೋದು ಅದು ವೈಟ್.
ಅವು ನೂರ ಇಪ್ಪತ್ತೊಂದು ಮೋದಕ ಮಾಡಬೇಕು, ಸುಮ್ಮ ಮಾಡಿ ಇಟ್ಬಿಟ್ರೆ ನಾಳೆ
ರೆಡ್ಡಿಗೆ ಕಲರ್ ಹಚ್ಚೋದು, ಗ್ರೀನಿಗೆ ಏನ್ ಹಚ್ಚೋದು? ಇಲ್ಲ ಇಲ್ಲ.
ಸಾಲಿಗೆ ಕಡೆ ಕೊಟ್ಟು ಬಿಡೋದು, ಎಲ್ಲ ಪೇಂಟ್ ಹಚ್ಕೊಂಡು ಬಂದ್ಬಿಡ್ತಾರೆ.
ಆಗೋದಿಲ್ಲ.
ಯಾಕ?
ಏನವು?
ಅಲ್ಲೇನು ಸಿಡಿಲ್ ತಗೋ ತಗದ.
ಏ ಬ- ಇದು ಆಗೈತಿ ಪೂರ.
ಹೆಚ್ಚಿಕಾಯಿ.
ಶಾ ನಂಗೆ ಕೊಟ್ಟಿ ನೀನು?
ಹಿಡಿ ತಗೋ ಕುಡಿ.
ಕುಡ್ದಿವ ನೀನು ಅವಲ್ಲ ನಾನು.
ಕುಡ್ದಿಲ್ಲ, ಇನ್ನೂ ಕುಡ್ದಿಲ್ಲ.
ಏ ಅಂಟಿಗೆ ಚಾ ಕುಡ್ಸಪ್ಪ.
ಆಕೆ ಹಾಕ್ತಾ ತಗೋಲ್ಲ.
ನಾನು ಅಷ್ಟ.
ಶ್ವೇತಾ ಚಾ ಹಾಕೊಂಬರೋಗೊಂದಿಟ್ಟ, ಆಕೆ ಏನ ಮಾಡತ್ತ.
ಈ ಕಡೆ ಆ ವರ್ಷ ಗ್ಯಾಸಿನ ಕಟ್ಟಿ.
ಅದ.
ಈ ಕಡೆ.
ಅದ್ಯಾಕೆ ಒಮ್ಮೆ ನಾದ್ಲಿಲ್ಲ ಹಂಗ ಮೂ ಎರಡ್ ಎರಡು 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 ಇಡತ್ತಿಲ್ಲ.
ಎಷ್ಟು ಒಮ್ಮೆ ಅದ ಗಾಮ
ಏ ಸೈತಾ.
ಹಾಲ ತೊಂಬರ್ ಹಾಲ.
ಎದುರೇ ಬಿಟ್ಟ ಹಾಲ ಹಾಕೊಳ್ಳಕ್ಕಿ.
ಹ್ಞೂ ಏನಾಗಿಲ್ಲ ನಾ ಯವ. ನನಗೆ ನೀವು ಎಲ್ಲ ಸಿಡಿಸ್ಕೊಂಡ್ರೆ ಮೂರು ಮಂದಿ ಅಲ್ಲೇ ಇದೀರ ಅಂತ ನನಗೆ ಚಿಂತೆ.
ದಾದಾ
ಮಾಡ್ಕೋತಾಳ.
ಯಾಕೆ ಮಾಡ್ಕೊಳಕ್ ಬಿಡು.
ಏನ ನಿನ್ನ ಮೊಮ್ಮಗಳೇ?
ನಿಂದೇನು ಹಚ್ಚಿ ಎದಕ್ಕೆ ಒದರಾಕತ್ತೈಕಿ?
ಗೊತ್ತಾಗಲ್ಲ, ಬಿಸಿ ದಾಡದಾಗ ಹಾಲು ಹಾಕ್ತಿ ಅಂದ್ರೆ.
ಆಕಿನ ಮರ್ಯಾಕೆ ಬಿಡ್ಬೇಡ ನೀನು. ಮೈಜಲ್ ಬಿಟ್ಟು ಪಾಪ ಮಾಡತ್ತಾಳ ಆಕಿಗೆ. ಕರೆನ ಅದು ಆ ಪರಿನ ತಗೊಂಡಿತ್ತು ಬೆಂಕಿ.
ಕೈಕಾಲ ತನಗದು.
ಇಲ್ಲ, ಕರೆನ ಅದು.
ಅದೇನಾಗೈತಿ, ಅವ ಹಾಕಂಗ ಅಂತ ಹೇಳಿ ಹೋಗ ಒಂದ್ ಹನಿ ಹೊತ್ತಿದ್ ಊಟ ಹತ್ತಿ ಬಿಟ್ಟದ್ಲ ಅದು ಹಾಲಿನ ಡಬ್ರಿ.
ಅವ್ವ, ನಾ ಮೂರು ಮಂದಿ ಅಲ್ಲೇ ಅದಾವು, ಏನಾತಂತ ನಾ ಎದ್ದು ಹುಡುಗೇನು.
ಪ್ಯಾನಿನ್ ಮಟ್ಟ ಹತ್ತಿತ್ತದ ಹಾಲ್ ಹಾಕಿ ಕುಟ್ಲಿ ಬೆಂಕಿ.
ನಾನು ಬಿಡೋದಿದ್ವಿ ಏನಾಯ್ತು ಅಂತ ಹೇಳಿ ಕೈಕಾಲ ತನಗದು.
ಆ ಚೀನಿ ಅಡಿಗೆ ಮಾಡ್ಬೇಕಾದ್ರೆ ಹತ್ತೈತಲ್ಲ.
ಹಾ.
ಹಾ.
ಏನ?
ಚೀನಿ ಅಡಿಗೆ ಮಾಡ್ತಿರ್ತಾರಲ್ಲ.
ಹಾ ಹಾ ನ್ಯೂಡಲ್ಸ್ ನ್ಯೂಡಲ್ಸ್. ಅದು ಇನ್ನೊಂದ್ ಸ್ವಲ್ಪ ಎತ್ತರ ಹೋಗಿದ್ರು ಬಲ್ಪಿಗೆ ಹತ್ತಿತ್ತಲ್ಲಿ.
ಅವ್ರು ಬಂದಾಗ ಒಂದು ಏನಾರು ಇದು ಗುರುತು ಆಗ್ಬೇಕಲ್ಲ. ಆ ಪದಾಪುರಿ ಕರ್ದಾಗ ನೋಡಿ ಖರ್ಚೈತ್ ನೋಡಿ.
ನಮ್ಮ ಇರ್ಬೇಕಾಯ್ತು ಚಿಗುವ, ಏನ್ ಮಾಡಿದಿ? ಏನ್ ಆಗಲಿಲ್ಲ ನಿಂಗೆ?
ಏ ಚಂಡಾಳಿ, ಏನಾರ ಮಾಡ್ಕೊಳಾಕಿ ನೀನು.
ಚಲೋ ಅದಿ ನೀನು.
ಅವ್ನ್ ವರದಿ ಒಪ್ಸಾಕತ್ತ ಅರ್ಧಂಬರ್ಧ ಗೊತ್ತಿದ್ದ.
ಕಟಿಂಗ್ ಮಾಡ್ಸ್ಕೊಂಡ್ ನಿನ್ನೆ.
ಇವತ್ತು ಮಾಡ್ಸೋಣ.
ಏ, ಇಲ್ಲಿ ಬಾ ಇಲ್ಲಿ.
ಹೋಗಲ್ ಮಮ್ಮಿ.
ಬಾ ಇಲ್ಲಿ.
ನಿನ್ನೆ ಆಕ್ಟಿಂಗ್ ಬರೀತೆ.
ಕಂಪ್ಲೇಂಟ್ ಕೊಟ್ರೆ ಯಾಕೈತೆ ಬರ್ತಾವೆ.
ಹೌದಾ? ಹಾ ಸರಿ ತಗೋರಿ. ಅಂದ್ರ ಚುಚ್ಚಿದ ಸೂಜಿನ ಐತೇನ ಇಲ್ಲಿ ಹೊಸ ಸೂಜಿ ಐತಿ ಇಲ್ಲಿ?
ಚಲೋ ಐತಿ.
ಮನೆಗೆ ಹಚ್ಕೊಳ್ಳೋದು. ಈಗ ಅಲ್ಲಿಂದ ಬಂದೆ ನೋಡಿ.
ನೀನ್ ನರ ತೆಗೆದು ಚುಚ್ಚ ತಗ್ತೈತದ.
ಕಾಕಾರ ಮನೆ ಓಪನಿಂಗ್.
ಇದು ಇವ್ರ.
ನೋಡಿ.
ಮೂರು ನಾಚಿಗೆ ನಾಚಿಗೆ ಸಾಲಿಗೆ ಎದಕ್ಕೆ ಹೋಕ್ಕಿ ನೀನು? ಹ್ಮ್ ರಾಮನಗರ ಸಾಲಿಗೆ ಹಚ್ಬಿಡ್ತೀನಿ ಈಗ ಜೂನಿಗೆ, ಇದು ಎಕ್ಸಾಮ್ ಮುಗಿದ್ಮೇಲೆ.
ಏ ಕನ್ನಡ ಸಾಲಿಗೆ ಹಚ್ಚ ಅಂದ್ರೆ ಸ್ವಲ್ಪ ಕನ್ನಡ ಕಲಿತಾನ.
ಏನೇ ಏನ ಆ ಸಾಲಿಗೆ ಹೋಗುದ ಬೇಡ, ನೀವು ವ್ಯಾನ್ಯಾಗ ಹೋಗುದು ರೊಕ್ಕ ಸುಮ್ಮನ ದಂಡ ನಿನಗೆ.
ಹೋಗ ಹೋಗಿನಿ ಸಾಕು ಹೋಗಿನಿ. ನರ್ಗುಂದ್ ಪದ್ಮ, ಕಸ್ತೂರಿ ಅಕ್ಕ, ಬಾಳಮ್ಮ, ಇವ ಮಂಜಾನ ರವಿ ಇವ.
ಇದನ್ನ ಹಾಡ್ರಿ.
ಮಂಜಾವ್
ನೋಡ್ರಿ ಸ್ನೇಹಿತರೆ, ಬಾದಾಮ್ ಪುರಿ ಮಾಡಕ್ಕೆ ಎಷ್ಟು ಮಂದಿ ಕುಂತಾರ. ಇಬ್ರಂತೂ ಹಿರಿಯರು ಅದಾರ, ಇನ್ನಿಬ್ರು ಸಣ್ಣವ್ರು ಅದಾರ.
ಸಣ್ಣವ್ರಾದ್ರೂ ಮಾಡಾಕ್ ಕುಂತಾರಕ್ಕ, ಮಾಡಾಕ್ ಕುಂತಾರ
ಹಾಂ, ಏ ಸಣ್ಣವ್ರು ನೀವ, ಅವ್ರು ಹಿರಿಯರು.
ಅದ ಮತ್ತ ಅವ್ರ ಹಿರಿಯರ ಮಾಡಾಕ್ ಕುಂತಾರ. ಲಾಸ್ಟ್ ಅವ್ರದೈತಿ ಈಗ.
ನೋಡ್ರಿ, ಆರೆಂಜ್ ಕಲರ್ ಹಾಕ್ಯಾರ.
ನೋಡಿ ನೋಡಿ ಎಂತ
ಅದರಲ್ಲೇ ಒಂದು ಕೊಟ್ರೆ ಮಕ್ಕೊಂಡು ಬಿಡೋದನ.
ಯಾ ಜಾಸ್ತಿ ಮಾಡಾತ ಅದ್ರಲ್ಲೇ ಬರ್ಲೇ ಇಲ್ಲ ಒಂದು.
ನನ್ನ ಮಗ ಉಳ್ಳಿ ಮಾಡ್ಕೊಡತನ್ನ.
ಹ್ಮ್ ಹುಳಿನ
ಹೆಂಗೈತದ? ಹಾಂ, ಅರ ಹಾಕದನ್ನ ಹೇಳ್ತಾನೆ.
ಎಲ್ಲೇ ಪೂಜಾ ಬಾದಾಮ್ ಪುರಿನ ಫ್ರೈ ಮಾಡತ್ತ.
ನನ್ನ ಹೆಸರು ಬರೀಲ್ಲ.
ಲಾಸ್ಟಿಗೆ ಒಂದಿಷ್ಟು ಗಸಗಸೆ ಉದುರಿಸ್ರಿ, ಪಾಕದಾಗ ಹಾಕಿ ತೆಗಿತಿರಲ್ಲ ಮ್ಯಾಲೆ ಚಂದ ಕಾಣ್ತಾವ.
ಹಾಂ ರೀ. ಚಂದ ಕಾಣ್ತಾವ ಕಲರ್ ಗಿರತಿ ಎಲ್ಲ. ಕೊಬ್ಬರಿನೂ ಹಾಕ್ತಾರಲ್ರಿ.
ಹ್ಞೂ
ಅಲ್ಲೇ ಚಿತ್ರ ಹೆಂಗೆ ಇರ್ತೇವಲ್ಲ ಹಂಗೆ ಹೆಂಗೆ ಉದುರ್ಸ್ಬೇಕ ಅವನ.
ಮಸ್ತ್.
ಹಾಂ
ಹಾಂ ರೀ.
ಇಲ್ಲಾಂದ್ರ ಅಡ್ಗೋಂಗೇ ಇಲ್ಲ ಅವಕ್ಕೆ.
ಏ.
ಇಂಥದ ಮಾಡಪ್ಪ. ಹ್ಮ್ ಈಗ ಹದ ಆಗೈತೆ ನೋಡಿ.
ಸ್ನೇಹಿತರೆ ನೋಡ್ರಿ, welcome back. ಅವರೆಲ್ಲ ಬಾದಾಮ್ ಪುರಿ ಮಾಡಾಕತ್ತಾರು. ನಾನೀಗ ರೆಡಿ ಅದೇ. ಇಲ್ಲೇ ಅವ್ರ ಮನೆ ಕಡೆ ಎಲ್ಲರಿಗೂ ಹಾಗೂ ಇಲ್ಲೇ ತಂಗಿ ಮನೆ ಕಡೆ ಎಲ್ಲರಿಗೂ ಓಪ್ನಿಂಗಿಗೆ ಹೇಳಿ ಬಂದ್ರೆ ಆಯ್ತು ಅಂತ ಹೇಳಿ. ಫ್ರೈಡೇ ಇವತ್ತು, ಸೊ ನಾಳೆ ಮತ್ತೆ ಆಗಂಗಿಲ್ಲ, ನಾಳೆ ಕೆಲಸಗಳು ಭಾಳ ಅದಾವು, ಅದಕ್ಕೆ ಇವತ್ತು ಹೇಳಿ ಬಂದ್ರಾತು ಅಂತ ಹೇಳಿ ನಾನು ಮತ್ತು ಮಕ್ಕಳು ಹೊಂಟೇವಿ. ಬಾಪ ಇಲ್ಲದಾನಿ ಬಾ, ಬ್ಯಾಡ ಅಂದ್ರೆ ಆತನ ಬಾ. ನಾನು ಮಗಳಿಬ್ಬರು ಹೊಂಟ್ರ ನೋಡ್ರಿ, ಹೇಳ್ತಾನೆ ಬ್ಯಾಡ ಬಿಡಪ್ಪ ನೀ ಅಂದ್ರೆ. ಸೊ ನಾವು ಮೂರು ಜನ ಹೋಗಿ ಎಲ್ಲರಿಗೂ ಇನ್ವೈಟ್ ಮಾಡಿ ಬರ್ತೀವಿ. ಆ ಜೋಗಮ್ಮ ಅವ್ರಿಗೆ ಕೊಡೋ ಸೀರೆನ ತೊಗೊಂಡಿದ್ದೀನಿ, ಹೂವು ಉದ್ದಿನ ಕಡ್ಡಿ ತೊಗೊಂಡೀನಿ. ದೇವಿಗೆ ಹಚ್ಚಿ ನಮಸ್ಕಾರ ಮಾಡಿ ಆ ಜೋಗಮ್ಮರಿಗೆ ಸೀರೆ ಕೊಟ್ಟು ಬರೋಣ ಅಂತ ಬರ್ರಿ.
ಮೊನ್ನೆ ಗುಡ್ಡಕ್ಕೆ ಹೋಗಿ ಬಂದೆ.
ಎಂದೋಗಿದ್ದಿ?
ಎಂದು ಶನಿವಾರ ಹೋಗಿದ್ ನಾನು. ಅಮಾಸಿ ಮರನೇ ದಿನ, ಪಾಡ್ಯ ದಿನ.
ಪಾಠದ ದಿನ ಹೋಗಿ ಬಂದೇನ?
ಹ್ಞೂ
ನಾವು ಮಂಗಳವಾರ ಹೋಗಿದ್ವಿ.
ಹೌದನ?
ಇವಾಗ ಗದ್ದಲ ದರ್ಶನ ಆಗ್ಲಿಲ್ವ?
ನಾವು ಮುಂಜಾನೆ ಹೋಗಿದ್ವಿ ಬಿಡ, ಯಾಕಂದ್ರೆ ಮನೆ ದೇವ್ರಿಗೆ ಹೋಗೋದಿತ್ತ ಅತ್ತಾಗ.
ಇದಕ್ಕೆ ಬೆನ್ಕಟ್ಟಿಗೆ ಹೋಗಿ ಬಂದೆ.
ಇಲ್ಲ, ಕೊನ್ನೂರು ಕರ್ಸಿದ್ದೆ ಜಮಖಂಡಿ ಕಡೆ, ಮುಧೋಳ ದಾಟಿ.
ಹಾಂ, ಜಮಖಂಡಿ
ಹ್ಞೂ ಕೊನ್ನೂರು ಕರ್ಸಿದ್ದೇಶ್ವರ ಅಂತ ಹೇಳಿ.
ಕರ್ಸಿದ್ದ ಅತ್ತ ಕೊನ್ನೂರು ಕಡೆ ಆಕತೆ,
ಹ್ಞೂ ಮುನೋಳಿ ದಾ ಮುಧೋಳ ದಾಟಿ.
ಮುದೋಳ್ ದಾಟಕತ್ತೇನ ಅದ?
ಅದಕ್ಕೆ ಐದೂವರೆ ಅಂದ್ರೆ ಬಿಟ್ಟಿದ್ವಿ ಇಲ್ಲಿ.
ಹ್ಞೂ
ಆರೂವರೆ ಗುಡ್ದಾಗಿದ್ವಿ, ಇನ್ನೂ ಪೂಜೆ ಆಗಾಕತ್ತಿತ್ತು.
ಅಯ್ಯೋ, ದೌಡ ಹೋಗಿರಿ ಅಂದಾಗ ದರ್ಶನ ಆಗೈತಿ.
ಹ್ಞೂ
ಅಟ್ರು ಹೋಗಿದ್ರೇನ? ದೌಡ್ ಹೋದಾಗ ಆಗೈತಿ ಅದು. ಏನು ಗಾಡಿ ಆಗ್ಬೇಕವ ಅಂದ್ರ
ಚಿಕ್ಕಮ್ಮಂದು ಇಪ್ಪತ್ತೊಂದಕ್ಕಲ್ಲ ಓಪ್ನಿಂಗ್,
ಯಾರ್ದು?
ಬುಧವಾರ
ಇಪ್ಪ ಹ್ಞೂ ಇಪ್ಪತ್ತೊಂದಕ್ಕೆ ಅನ್ಲಲ್ಲ ಅವತ್ತ, ಇಪ್ಪತ್ತೊಂದಕ್ಕೆ ಅನ್ಲ.
ಇಪ್ಪತ್ತೊಂದಕ್ಕೈತಿ.
ಹ್ಞೂ
ನಂದು ಹದಿನೆಂಟು.
ಕುಂದ್ರ.
ಇಲ್ಲ, ಈಗ ಹೇಳಕೊಂಡೆ ನಾನು ಎಲ್ಲರಿಗೆ.
ಅಯ್ಯಯ್ಯ, ಆಷಾಢಕ್ಕಂದ್ರೆ ತಂದ ಬಿಟ್ಟಿ ನಮ್ಮವ್ವ.
ಯಾಕೆ ಏನು ಆಷಾಢಕ್ಕೆ ಏನಾಯ್ತ?
ಅಯ್ಯಯ್ಯ ನಮ್ಮವ್ವ, ಇರ್ಲಿ ಬಿಡ ಯವ್ವ, ದೇವರು ಚಂದಗೆ ಮಾಡಲಿ.
ಆಶೀರ್ವಾದ ಮಾಡು. ಹ್ಞೂ
ಅಲ್ಲ, ನಾ ಆಷಾಢಕ್ಕ
ಎಲ್ಲಮ್ಮ ನೀನ, ಬಾಳಮ್ಮ ನೀನ, ಲಕ್ಷ್ಮಮ್ಮನು ನೀನ, ದ್ರಾಕ್ಷಾಯಣಿನೂ ನೀನ, ಎಲ್ಲರ ಪಾಲಿನ ನಿನಗೆ ಮುಟ್ಟೈತಿ.
ಅಲ್ಲ ಪಾಪ ಯಾಕೆ
ಏನ ಆಷಾಢಕ್ಕೇನ ಏನೇನ
ಅಲ್ಲ, ಮತ್ತ್ಯಾಕೆ ಮಾಡ್ಕೊಂಡಿದೆ?
ಏನಿಲ್ಲ ತಗೋ. ಅವತ್ತು ಉಟ್ಕೊಂಬ ಇದನ್ನ
ಹಾಂ
ಪಡ್ಲಿ ತಗೊಂಡ ಜೋಗಮ್ಗಳಿಗೆ ಹೇಳ್ತಾಳ. ಅವನು ಹೇಳ ಹೇಳ್ಯಾಳ ಏನು ಹೇಳ್ಯಾಳ, ನಾನು ಹೇಳತ್ತೆ ನೋಡಿ ಈಗ ಐತಾರ ದಿನ.
ಹೇಳ ಇಲ್ಲ. ಹ್ಞೂ ಹ್ಞೂ ಯವ್ವ, ಇವನು ದೇವಣ್ಣ ಬಂದ, ಅದಕ್ಕೆ ನಾ ಏನನ್ನಿ, ಅವರು ಬೇಕಾ ನೀನು ಬೇಕಪ್ಪ.
ಆಕೆ ನಾಳೆ ಹೇಳಕ್ಕಿದಾಳೇನೋ ಗೊತ್ತಿಲ್ಲ. ಹ್ಞೂ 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 ಹ್ಞೂ
ಏನ ಎರಡು ಪಡ್ಲಿಗೆದ, ಒಂದು ಇಲ್ಲಿ ಇಡ್ತೇನೆ, ಒಂದು ಅಲ್ಲಿ ಇಡ್ತೇನೆ, ಅಲ್ಲಿ ಜೋ ಹಾಕ್ತೇನಪ್ಪ, ಇಲ್ಲಿ ಜೋ ಹಾಕ್ತೇನೆ.
ಹ್ಞೂ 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 ಎರಡು ಕಡೆ ಹೋಗು.
ಯಾಕ ಹೌದಲ್ಲ?
ಹ್ಞೂ ಇದನ್ನ ಉಟ್ಕೊಂಬ ಸೀರೆ.
ಯವ್ವ ಉಟ್ಕೊಂತೇನೆ, ಉಟ್ಕೊಂತೇನೆ.
ಹ್ಞೂ ಉಟ್ಕೊಂಬ. ಹ್ಞೂ ಬರ್ಲೆ ಈಗ ಇಲ್ಲೇ ಮತ್ತೆ ಇದನ್ನ ಹಿಡ್ಕೊಂಡು ಅಡ್ಡಾಡೋದು ಏನಂತ ಹೇಳಿ.
ಹಾಂ ಕುಂದ್ರ ಸಾಕು.
ಇಲ್ಲ ಇದ ಕುಡ್ದೇವು ಚಾ. ರುದ್ರಾವತಿನೂ ಬಂದ್ಲ ಈಗ, ಅದಕ್ಕೆ
ಅಡುಗೆ ಅವರ ಮಾಡ್ತಾರೆ.
ಹಾಂ ಅಡುಗೆ ಅವ್ರಿಗೆವ ಅವ್ರ ಮಾಡ್ಕೊಂಡು ಬಂದಾರ.
ಹ್ಞೂ ಹೋಗ್ಲಿ ಬಿಡ,
ಸುಧಾರಿಸ್ಕೊಂಡ್ರತ್ ನಾವು ಮತ್ತೆ ಏನು ಮಾಡೋದು?
ಎಲ್ಲ ಇರಲಿ ಬಿಡ, ಮಾಡ್ತಾರ.
ಮಾಡ್ತಾನೆ, ಹಂಗೇನಿಲ್ಲ. ಹ್ಞೂ ಮಾಡ್ತಾನೆ ತಗೋ ಚೀಲ.
ಹಾಂ ಕುಂದ್ರ ಚಾ ಕುಡಿ.
ಇಲ್ಲ ಓಕೆ, ಇದೇ ಚಾ ಕುಡ್ದೆ. ಮತ್ತು ಇನ್ನೂ ಆ ಕಡೆ ಎಲ್ಲ ಹೇಳ್ಬೇಕು. ನೀನ ಹೇಳುವ, ನೀ ಹೇಳಿದ್ರೆ ಚಂದ ಅಂದ್ಲ ನಮ್ಮವ್ವ.
ಹ್ಞೂ ಹಾಂ ಇಲ್ಲ ಯಾಕ?
ದೂರಿಂದ ಎಲ್ಲ ಕೇಳಿ ಬಂದಾಳ. ಅಲ್ಲ ಸುಂದರ ಮನೆ ಆ ಕಡೆ ಇಲ್ಲೇ ಪರಶುರಾಮಗ ಎಲ್ಲ ಅವ್ವ ಹೇಳಾಳ.
ಹ್ಞೂ
ಅಲ್ಲಿ ನಮ್ಮನೆ ಮುಂದಟ್ಟು ಇಲ್ಲಟ್ಟು.
ಹ್ಞೂ ನೀನು ಓಣ್ಯಾಗ ಆಕತ್ತಲ್ಲ.
ಹ್ಞೂ ನೀನ ಹೇಳುವ ಅಂದ. ಅದಕ್ಕೆ ಮತ್ತೆ ಈಗ ಬಂದೆ.
ಹೌದು, ಒಂದು ಚಾ ಮಾಡಿ, ಕಾಫಿ ಕಾಫಿ.
ಬೇಡ, ಈಗ ಕುಡ್ದು ಬಂದೀನಿ, ಈಗ ಕುಡ್ದ್ನಿ. ಕೇಳಲ್ಲ ಈಗ ಕಿನ್ನ ಕಾಸು ಕೊಟ್ಟ.
ಹ್ಞೂ
ಇದ ಕುಡಿದ್ವಿ.
ಬರ್ತೇನೆ.
ಬರ್ತೀಯಾ?
ಸ್ನೇಹಿತರೆ ನೋಡ್ರಿ, ಅಲ್ಲಿಂದ ಎಲ್ಲರ ಮನೆಗೂ ಹೋಗಿ ಇನ್ವೈಟ್ ಮಾಡಿ ಬಂದ್ವಿ ನಾವು. ಸ್ವಲ್ಪ ಕತ್ಲ, ಏಳು ಗಂಟೆ ಸುಮಾರು ಹೋಗಿದ್ವೆಲ್ಲ, ಕತ್ಲಾನ ಇತ್ತು, ಅದಕ್ಕಾಗಿ ಅಲ್ಲೇ ವಿಡಿಯೋ ತೊಗೊಳಕ್ಕೆ ಹೋಗಲಿಲ್ಲ. ಎಲ್ಲರಿಗೂ ಗೃಹ ಪ್ರವೇಶಕ್ಕೆ ಕರೆದು ಹೇಳಿ ಬಂದ್ವಿ. ನಾ ಬರೋ ಅಷ್ಟ್ರೊಳಗಂದ್ರೆ ಎಲ್ಲ ಬಾದಾಮ್ ಪುರಿ ನೋಡ್ರಿ, ಎಲ್ಲ ಫ್ರೈ ಮಾಡಿ ಪಾಕ ಮಾಡಿ ಪಾಕದಾಗ ಎದ್ದೆದ್ದೆ ತೆಗ್ಯಾಕತ್ತಿದ್ರು. ಇವೆಲ್ಲ ಏನಂದ್ರೆ ಬಾದಾಮ್ ಪುರಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಚುರುಮರಿನೂ ಮಾಡೋರಿದ್ದೀವಿ ನಾವು. ಬಂದ ತಕ್ಷಣ ಚುರುಮರಿ ಜೊತೆಗೆ ಒಂದೊಂದು ಬಾದಾಮ್ ಪುರಿ ಕೊಟ್ರಾಯ್ತು ಅಂಥೇಳಿ, ಸ್ನ್ಯಾಕ್ಸ್ ಅಂಥೇಳಿ. ಸೊ ಹೀಗಾಗಿ ಮನೆಯನ್ನರಿಗೆ ಮಾಡಿಸಿದ್ದಂಥದ್ದು ಅಂತ ಹೇಳ್ಬೋದು. ಮನೆಯೊಳಗೆ ಒಂದು ಎರಡು ಮೂರು ದಿವಸ ಗೆಸ್ಟ್ ಇರ್ತಾರಲ್ಲ, ಮನೆಯೊಳಗೆ ಒಂದು ಸ್ವಲ್ಪ ಸ್ವೀಟ್ ಅನ್ನೋದು ಇರಲಿ, ಮಾಡ್ಕೋತ ಕೂಡಕ್ಕೆ ಆಗಂಗಿಲ್ಲ, ನಾವು ಗಡ್ಬಿಡಿ ಒಳಗೆ ಇರ್ತೀವಿ. ಈ ಥರ ಒಂಚೂರು ಮಾಡಿಟ್ರೆ ಇದನ್ನೊಂದು ಸ್ವಲ್ಪ ಮತ್ತು ಕಡ್ ಖಡಕ್ ರೊಟ್ಟಿನೂ ಮಾಡಿಟ್ಟಿವಿ. ಅದ್ರ ಜೊತೆ ಸ್ವಲ್ಪ ಬೇಳೆ ಸಾರು ಅಥವಾ ಜುನ್ಕ ಅನ್ನ ಮಾಡಿಬಿಟ್ರೆ ಕಂಪ್ಲೀಟ್ ಆದ ಒಂದು ಮೀಲ್ ರೆಡಿ ಆಗ್ತೈತಿ. ಸೊ ಹೀಗಾಗಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಇರಲಿ ಮನೆಯೊಳಗೆ ಅಂಥೇಳಿ ನಾನು ಹೆಂಗೂ ನಮ್ಮ ಅತ್ತಿ ಮಸ್ತ್ ಮಾಡ್ತಾಳೆ ಬಾದಾಮ್ ಪುರಿ, ಆಕೆ ಕೈಯಿಂದ ತಿನ್ನೋದಂದ್ರದ್ದು ಇಷ್ಟನ. ಇದೊಂದು ಒಕೇಶನು ಇತ್ತು, ಹೀಗಾಗಿ ಮಾಡಿಸಿದೆ ನಾನು. ಒಂದು ಮೂರು ಕೆ ಜಿ ಮೈದಾ ಹಿಟ್ಟಿಂದ ಮಾಡಿದಾಳೆ. ಸೊ ಅವ್ರ ಮನೆಗೆ ಒಂದು ಸ್ವಲ್ಪ, ನಮ್ಮ ಮನೆಗೆ ಒಂದು ಸ್ವಲ್ಪ, ಹಾಗೆ ಎಲ್ಲರೂ ಇರೋವರೆಗೇನು ಆರಾಮಾಗಿ ತಿಂದು ಉಂಡು ಹೋಗಲಿ ಅಂತ ಹೇಳ್ಬಿಟ್ಟು ನಾನು ಸ್ನ್ಯಾಕ್ಸ್ ಜೊತೆ ಇದನ್ನು ಮಾಡಿಸಿದೆ ನೋಡಿರಿ. ಎಲ್ಲನೂ ಪಾಕದಾಗ ಎದ್ದಿ ಆದ ನಂತರ ಅದಕ್ಕೊಂಚೂರು ಗಸಗಸೆನ ಸ್ವಲ್ಪ ಹುರಿದು ಗಸಗಸೆ ಹಾಗೂ ಒಣ ಕೊಬ್ಬರಿ ತುರಿನ ಹಾಕ್ತಾಯಿದ್ದಾರೆ. ಬಾಯಲ್ಲಿ ರುಚಿ ಆಗ್ತೈತಿ ಮತ್ತು ಒಂಥರ ಡೆಕೋರೇಟಿವ್ ಕಾಣ್ತಾವ, ಚಂದ ಅನ್ನಿಸ್ತಾವ ನೋಡಾಕೂ. ಅದಕ್ಕೋಸ್ಕರ ಅದನ್ನೆಲ್ಲ ಮಾಡ್ತಾಯಿದ್ರು. ಅದ್ರ ಜೊತೆಗೆ ಶಾಪಿಂಗು, ಮನೆ ಅಂತೂ ಸಿಕ್ಕಾಪಟ್ಟೆ ಎಲ್ಲ ಗದ್ದಲ ಗದ್ದಲ ನಡೆದೈತಿ. ಏನಾದರೂ ಫಂಕ್ಷನ್ ಇದ್ರೆ ಗೊತ್ತಲ್ಲ ಹೆಂಗಿರ್ತೈತೆ ಅಂತ ಹೇಳಿ. ಅವ್ವನೂ ಬಂದಾಳು, ಅವ್ವ ನಮ್ಗೆ ಏನು ಮಾಡಬೇಕು, ಹೆಂಗೆ ಮಾಡಬೇಕು ಎಲ್ಲನೂ ಗೈಡ್ ಮಾಡ್ತಾರೆ ಅವರು. ಸೊ ಅವ್ರು ಹೇಳ್ದ ಹಾಗೇನ ಆಗಬೇಕು. ಈ ಥರ ಒಂದು ಕಾರ್ಯಕ್ರಮ, ಪೂಜೆ ಪುನಸ್ಕಾರ ಅಂದ್ರೆ ಅವ್ರು ಭಾಳ ಅಂದ್ರೆ ಭಾಳ ಕಟ್ಟುನಿಟ್ಟು ಅಂತ ಹೇಳ್ಬೋದು. ಏನೋ ಒಂಚೂರು ಮಿಸ್ಟೇಕ್ ಆಗಬಾರ್ದು ಅವರಿಗೆ, ಆ ಥರ ಅದನ್ನೇ ಹೇಳ್ತಾ ಇದ್ರು. ನಾವು ಅದ್ರ ಪ್ರಕಾರನ ಮಾಡ್ತಾ ಇದ್ವಿ. ಈ ಕಡೆ ಮಕ್ಕಳು ನೋಡ್ರಿ ಮೆಹಂದಿ ಕೋನಿಂದ ಗದ್ದಲ ಎಬ್ಸರು. ನಮ್ಮ ತನ್ನೂನ್ ಸಲುವಾಗಿ ಮೆಹಂದಿ ಕೋನ್ ಮ್ಯಾಲ ಇಟ್ಟಾಳ ನಮ್ಮ ಚಿನ್ನು, ಪೂಜಾರಿಗೆ ಹಚ್ಕೊಳಕ್ಕೆ ಕೊಡಾಕತ್ತಾಳ ಪೂಜಾಗ ಉಷಾಗ. ಈ ರೀತಿಯಾದ ಎಲ್ಲ ರೀತಿಯಿಂದ ತಯಾರಿ ಅಂತೂ ನಡೆದೈತಿ ಸ್ನೇಹಿತರೆ. ಮತ್ತು ಬ್ಲಾಗ್ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ, ಶೇರ್ ಮಾಡಿರಿ ಎಲ್ಲ ನಿಮ್ಮ ಸ್ನೇಹಿತರೊಂದಿಗೆ, ಕ ಮತ್ತು ಕಮೆಂಟ್ ಕೂಡ ಮಾಡಿರಿ. ಹಾಗೆ ಹೊಸಬ್ರಿದ್ದಲ್ಲಿ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಡ್ರಿ, ಯಾಕಂದರೆ ಇನ್ನೂ ಸೂಪರ್ ಡೂಪರ್ ಆದ ಗೃಹ ಪ್ರವೇಶದ ಬ್ಲಾಗ್ಸ್ ಎಲ್ಲ ಬರೋ ಇದಾವೆ, ಅದಕ್ಕೋಸ್ಕರ. ಸರಿ ಸ್ನೇಹಿತರೆ, ಮತ್ತೊಂದು ಬ್ಲಾಗೊಂದಿಗೆ ಭೇಟಿಯಾಗೋಣಂತ. ಧನ್ಯವಾದಗಳು.